ಹೇ ಕೃಷ್ಣ ಕರುಣಾ ಸಿಂಧೋ ದೀನಬಂಧೋ ಜಗತ್ಪತೆ ಗೋಪೇಶ ಗೋಪಿಕಾಕಾಂತ ರಾಧಾಕಾಂತ ನಮೋಸ್ತುತೆ. ಅರ್ಥಾತ್ ನನ್ನ ಪ್ರೀತಿಯ ಕೃಷ್ಣನೇ, ನೀನು ದೀನಬಂಧು ಮತ್ತು ಸೃಷ್ಟಿಯ ಮೂಲ. ನೀನು ಗೋಪಿಯರ ಈಶ, ರಾಧಾರಾಣಿಯ ನಲ್ಲ. ನಿನಗೆ ನನ್ನ ಗೌರವಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಬಂಧುಗಳೇ, ಗೀತಾ ಜಯಂತಿ ಶ್ರೀಕೃಷ್ಣ ಪರಮಾತ್ಮನು ನೀಡಿದ ದಿವ್ಯ ಜ್ಞಾನದ ದಿನದ ಸುಸ್ಮರಣೀಯೇ ಇದು ಗೀತಾ ಜಯಂತಿ. ಭಗವದ್ಗೀತೆಯ ಆಗಮನದ ಶುಭ ದಿನವನ್ನು ಗೀತಾ ಜಯಂತಿ ಅಂತ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಅದು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಮೋಕ್ಷದ ಏಕಾದಶಿಯಂದು ಜರುಗಿರುವಂತಹದ್ದು. 5000 ವರ್ಷಗಳಿಗೂ ಮುನ್ನ ಈ ದಿನದಂದೇ ಶ್ರೀಕೃಷ್ಣನು ವೈದಿಕ ಜ್ಞಾನದ ಸಾರವನ್ನು ಅರ್ಜುನನಿಗೆ ತಿಳಿಸಿದನು ಮತ್ತು ಅವನಿಗೆ ಬದುಕಿನ ಅಂತಿಮ ಗುರಿಯನ್ನ ಕುರಿತಂತೆ ಜ್ಞಾನೋದಯವನ್ನುಂಟು ಮಾಡಿದ. ಆದುದರಿಂದ ಅದು ಗೊಂದಲವು ಸ್ಪಷ್ಟತೆಯಲ್ಲಿ ಮತ್ತು ಕರ್ತವ್ಯ ಭಕ್ತಿಯಲ್ಲಿ ಪರಿವರ್ತನೆಯಾಗುವುದನ್ನು ನಮಗೆ ನೆನಪಿಸುವ ದಿನವೂ ಕೂಡ ಆಗಿದೆ. ಈ ಪವಿತ್ರ ಸಂದರ್ಭದಲ್ಲಿ ಭಕ್ತರು ಗೀತೆಯನ್ನು ವಾಚಿಸ್ತಾರೆ, ಯಜ್ಞಗಳಲ್ಲಿ ಭಾಗವಹಿಸ್ತಾರೆ ಮತ್ತು ವಿಶ್ವದಾದ್ಯಂತ ಕೃಷ್ಣನ ಭಕ್ತಿ ಮತ್ತು ಧರ್ಮದ ಸಂದೇಶವನ್ನು ಹರಡಲು ಮುಂದಾಗ್ತಾರೆ. ಮಹಾಭಾರತದಲ್ಲಿ ಸೇರಿಕೊಂಡಿರುವ ಭಗವದ್ಗೀತೆಯು ಆತ್ಮ ಮತ್ತು ಪರಮಾತ್ಮನ ನಡುವಣ ಗಾಢವಾದ ಸಂಭಾಷಣೆಯನ್ನು ಪ್ರಸ್ತುತಪಡಿಸ್ತದೆ. ಬಂಧುಗಳೇ, ಇದು ಭಗವಂತನ ಹಾಡು, ಇದು ಗೀತೋಪನಿಷತ್ತು ಅಂತ ಕೂಡ ಪ್ರಸಿದ್ಧಿಯಾಗಿರುವಂತಹದ್ದು. ಭಗವಂತನು ನುಡಿದ ಈ ಭಗವದ್ಗೀತೆಗೆ ಏಕೆ ಅಷ್ಟು ಮಹತ್ವ ಕೊಡಬೇಕು ಅಲ್ವಾ? ಕೃಷ್ಣ ಮತ್ತು ಅರ್ಜುನರ ನಡುವಣ ಸಂವಾದವನ್ನು ವ್ಯಾಸದೇವರು ದಾಖಲಿಸಿಕೊಳ್ತಾರೆ. ಅನಂತರ ಅದನ್ನು ಪುಸ್ತಕ ರೂಪದಲ್ಲಿ ಬಿಡುಗಡೆ ಮಾಡ್ತಾರೆ. ಅವರು ಭಗವಾನ್ ಉವಾಚ ಅಂತ ಹೇಳ್ತಾರೆ. ಅಂದರೆ ಭಗವಾನ್ ಕೃಷ್ಣನ ನೇರ ನುಡಿ ಇದು. ಭಗವಾನ್ ಎಂದರೆ ಪರಮಪ್ರಭು ನಾರಾಯಣ. ಆದುದರಿಂದ ಅದು ಪರಿಪೂರ್ಣವಾಗಿರುವಂತಹದ್ದು ಅಂತರ್ಥ.
ಭಗವದ್ಗೀತೆಯು ಕೃಷ್ಣನು ನೀಡಿರುವ ವೈದಿಕ ಜ್ಞಾನದ ಸಾರವಾಗಿದೆ. ಅವನ ಸಂದೇಶವು ನಮ್ಮ ಬದುಕಿನ ಸಂದೇಹ ಮತ್ತು ತಪ್ಪು ಕಲ್ಪನೆಗಳನ್ನು ದೂರ ಮಾಡ್ತದೆ ಮತ್ತು ಸುಖ, ಸಂತೋಷ, ತೃಪ್ತಿ, ಸಾರ್ಥಕತೆಯನ್ನು ತಂದುಕೊಡುತ್ತದೆ. ಬಂಧುಗಳೇ, ಗೀತಾ ಮಹಾತ್ಮ್ಯದಲ್ಲಿ ಹೇಳಿರುವಂತೆ ಭಗವದ್ಗೀತೆಯಲ್ಲಿನ ಬೋಧನೆಯನ್ನು ಪಾಲಿಸಿದರೆ ಬದುಕಿನ ಎಲ್ಲ ಸಂಕಷ್ಟ ಮತ್ತು ಆತಂಕಗಳಿಂದ ಮುಕ್ತರಾಗಬಹುದು. ಭಗವಂತನು ಅರ್ಜುನನಿಗೆ ಭಗವದ್ಗೀತೆಯು ಸಾಗಿ ಬಂದ ರೀತಿಯನ್ನ ವಿವರಿಸ್ತಾನೆ. ಇದನ್ನು ಮೊದಲು ಸೂರ್ಯದೇವನಿಗೆ ಹೇಳಲಾಯಿತು. ಸೂರ್ಯದೇವನು ಇದನ್ನು ಮನುವಿಗೆ ವಿವರಿಸಿದ. ಮನುವು ಇಕ್ಷ್ವಾಕುವಿಗೆ ವಿವರಿಸಿದ. ಇದೇ ರೀತಿಯಲ್ಲಿ ಗುರು ಶಿಷ್ಯ ಪರಂಪರೆಯಲ್ಲಿ ಈ ಯೋಗ ಪದ್ಧತಿಯು ಸಾಗಿ ಬಂತು. ಆದರೆ ಕಾಲ ಕಳೆದಂತೆ ಇದು ನಷ್ಟವಾಗಿ ಹೋಯಿತು. ಇದರ ಪರಿಣಾಮವಾಗಿ ಭಗವಂತನು ಇದನ್ನು ಮತ್ತೆ ಹೇಳಬೇಕಾಯಿತು. ಈ ಬಾರಿ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಅವನು ಇದನ್ನು ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಅರ್ಜುನನು ಅದನ್ನು ಹೇಗೆ ಸ್ವೀಕರಿಸಿದ ಎನ್ನುವುದನ್ನು ನಾವು ಗಮನಿಸಲೇಬೇಕು. ನೀನು ದೇವೋತ್ತಮ, ಪರಮಪುರುಷ, ಪರಂಧಾಮ, ಪವಿತ್ರ, ಪರಿಪೂರ್ಣ ಸತ್ಯವಾಗಿರುವೆ. ನೀನು ನಿತ್ಯನು, ದಿವ್ಯನು, ಆದಿಪುರುಷನು. ನಿನಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ನೀನೇ ಅತ್ಯಂತ ಶ್ರೇಷ್ಠನು. ನಾರದ, ಅಸೀತ, ದೇವಲ ಮತ್ತು ವ್ಯಾಸರಂತಹ ಮಹರ್ಷಿಗಳು ನಿನ್ನ ವಿಷಯದಲ್ಲಿ ಈ ಸತ್ಯವನ್ನು ದೃಢಪಡಿಸ್ತಾರೆ. ಈಗ ನೀನೇ ಇದನ್ನು ನನಗೆ ಹೇಳುತ್ತಿರುವೆ. ಹೇ ಕೃಷ್ಣ, ನೀನು ನನಗೆ ಹೇಳುವುದನ್ನೆಲ್ಲ ಸತ್ಯವೆಂದು ಸಂಪೂರ್ಣವಾಗಿ ನಾನು ಒಪ್ಕೊಳ್ತೇನೆ. ಹೇ ಪ್ರಭುವೇ, ದೇವತೆಗಳಾಗಲಿ ದಾನವರಾಗಲಿ ನಿನ್ನ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲಾರರು ಅಂತ ಅರ್ಜುನ ಶ್ರೀಕೃಷ್ಣ ಪರಮಾತ್ಮನಿಗೆ ಹೇಳ್ತಾನೆ. ಹಾಗಾದರೆ ಭಗವದ್ಗೀತೆ ಅಂದ್ರೇನು? ಭಗವದ್ಗೀತೆಯು ಗುರಿಯು ಮಾನವ ಕುಲವನ್ನು ಐಹಿಕ ಅಸ್ತಿತ್ವದ ಅಜ್ಞಾನದಿಂದ ಉದ್ಧರಿಸುವಂತಹದ್ದು. ಕುರುಕ್ಷೇತ್ರ ಯುದ್ಧದಲ್ಲಿ ಹೋರಾಡಬೇಕಾಗಿ ಬಂದು ಅರ್ಜುನನು ಕಷ್ಟದಲ್ಲಿದ್ದಂತೆ ಈ ಲೋಕದ ಪ್ರತಿಯೊಬ್ಬರೂ ಕೂಡ ಹಲವಾರು ಬಗೆಯ ಕಷ್ಟದೊಳಗಿರ್ತಾರೆ. ಅರ್ಜುನನು ಕೃಷ್ಣನಿಗೆ ಶರಣಾಗತನಾಗ್ತಾನೆ. ಇದರಿಂದಾಗಿ ಗೀತೆಯ ಉಪದೇಶವಾಯಿತು. ಅದನ್ನು ಅರ್ಥ ಮಾಡಿಕೊಂಡರೆ ನಾವು ನೀವು ಕೂಡ ಅರ್ಜುನನಂತೆ ಸಂಕಷ್ಟದಿಂದ ಪಾರಾಗಬಹುದು.
ಭಗವದ್ಗೀತೆಯ ವಸ್ತುವು 5 ಮೂಲ ಸತ್ಯಗಳ ಅರಿವನ್ನು ಒಳಗೊಂಡಿರುವಂಥದ್ದು. ಭಗವದ್ಗೀತೆಯಲ್ಲಿ ಪರಮ ನಿಯಾಮಕನಾದ ಈಶ್ವರ, ನಿಯಮಕ್ಕೊಳಪಟ್ಟ ಜೀವಿಗಳು, ಪ್ರಕೃತಿ ಮತ್ತು ಕಾಲ ಮತ್ತು ಕರ್ಮ ಇವುಗಳನ್ನು ಚರ್ಚಿಸಲಾಗಿದೆ. ವಿಶ್ವ ಸೃಷ್ಟಿಯು ವಿಧ ವಿಧವಾದ ಕರ್ಮಗಳಿಂದ ತುಂಬಿರುವಂತಹದ್ದು. ಎಲ್ಲ ಜೀವಿಗಳು ವಿವಿಧ ಕರ್ಮಗಳಲ್ಲಿ ತೊಡಗಿರುವರು. ದೇವರು ಅಂದ್ರೇನು? ಜೀವಾತ್ಮರು ಯಾರು? ಪ್ರಕೃತಿ ಎಂದರೇನು? ವಿಶ್ವ ಸೃಷ್ಟಿ ಎಂದರೇನು? ಅದನ್ನು ಕಾಲವು ಹೇಗೆ ನಿಯಂತ್ರಿಸುತ್ತದೆ ಮತ್ತು ಜೀವಿಗಳ ಕರ್ಮಗಳು ಯಾವುವು ಎಂದು ಭಗವದ್ಗೀತೆಯಿಂದ ನಾವು ಕಲಿತುಕೊಳ್ತೇವೆ ಬಂಧುಗಳೇ. ಭಗವದ್ಗೀತೆಯು ಈಶ್ವರ, ಜೀವ, ಪ್ರಕೃತಿ, ಕಾಲ ಮತ್ತು ಕರ್ಮ ಎಲ್ಲವನ್ನ ಕೂಡ ವಿವರಿಸ್ತದೆ. ಈ ಐವರಲ್ಲಿ ಈಶ್ವರ, ಜೀವಿಗಳು, ಪ್ರಕೃತಿ ಮತ್ತು ಕಾಲ ಅನಂತವಾಗಿರುವಂಥದ್ದು. ಆದರೆ ಕರ್ಮ ಸನಾತನವಲ್ಲ. ಕರ್ಮ ಫಲಗಳು ಬಲು ಪ್ರಾಚೀನವಾಗಿರಬಹುದು, ಆದರೆ ನಾವು ನಮ್ಮ ಕರ್ಮ ಫಲಗಳನ್ನು ಬದಲಾಯಿಸಬಹುದು. ಈ ಬದಲಾವಣೆಯು ನಮ್ಮ ಜ್ಞಾನದ ಪರಿಪೂರ್ಣತೆಯನ್ನು ಅವಲಂಬಿಸಿರುವಂತಹದ್ದು ಬಂಧುಗಳೇ. ನಾವು ವಿವಿಧ ಕರ್ಮಗಳಲ್ಲಿ ನಿರತರಾಗಿರ್ತೇವೆ. ಎಲ್ಲ ಕರ್ಮಗಳ ಫಲಗಳಿಂದ ಬಿಡುಗಡೆ ಹೊಂದಲು ನಾವು ಯಾವ ಕರ್ಮಗಳನ್ನು ನಡೆಸಬೇಕು ಎನ್ನುವುದು ನಮಗೆ ಖಚಿತವಾಗಿ ತಿಳಿದಿಲ್ಲ. ಆದರೆ ಭಗವದ್ಗೀತೆಯು ಅದನ್ನು ಸಂಪೂರ್ಣವಾಗಿ ವಿವರವಾಗಿ ನಮಗೆ ತಿಳಿಸಿಕೊಡ್ತದೆ. ಈ ಹಿನ್ನೆಲೆಯಲ್ಲಿ ಇಡೀ ಜಗತ್ತಿಗೆ ಒಂದೇ ಧರ್ಮಗ್ರಂಥ ಭಗವದ್ಗೀತೆ ಇರಲಿ ಅಂತ ನಾವು ಹೇಳಬಹುದು. ಯಾವುದೇ ಗ್ರಂಥವನ್ನು ಅನೇಕ ಜನರು ಅನೇಕ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿರುವರು. ಅದು ಅವರವರ ಭಾವಕ್ಕೆ ತಕ್ಕಂತೆ ಮೂಡಿರುವಂತಹದ್ದು. ಆದರೆ ಭಗವದ್ಗೀತೆಯ ವಿಷಯವೇ ಬೇರೆಯಾಗಿರುವುದು. ಭಗವದ್ಗೀತೆಯು ಒಂದು ಮಹಾನ್ ವಿಜ್ಞಾನ. ಜನರಿಗೆ ಈ ವಿಜ್ಞಾನ ಗೊತ್ತಿಲ್ಲ. ದುರದೃಷ್ಟವಶಾತ್ ಭಗವದ್ಗೀತೆಯನ್ನು ಯಥಾರೂಪವಾಗಿ ಯಾರೂ ಕೂಡ ಸ್ವೀಕರಿಸುವುದಿಲ್ಲ. ತಮ್ಮ ಮನಸ್ಸೋ ಇಚ್ಛೆ ವ್ಯಾಖ್ಯಾನಿಸ್ತಾರೆ, ಅದನ್ನು ಬದಲಿಸಲು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅದು ಇಂದಿನ ಜಗತ್ತನ್ನು ಹಾಳು ಮಾಡ್ತಾ ಇದೆ ಅಂತ ಕೂಡ ನಾವು ಹೇಳ್ಬೋದು. ಭಗವದ್ಗೀತೆಯನ್ನು ಯಥಾರೂಪದಲ್ಲಿ ಬೋಧಿಸಿದ್ದರೆ ವಿಶ್ವದ ಪರಿಸ್ಥಿತಿ ಭಿನ್ನವಾಗಿರ್ತಿತ್ತು.
ಶಾಂತಿ, ಸೌಹಾರ್ದ, ನೆಮ್ಮದಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿರ್ತಾ ಇತ್ತು. ಇದು ಭಗವಂತನ ನೇರ ಸಂದೇಶ ಎನ್ನುವುದು ತಿಳಿದಿದ್ದರೂ ಕೂಡ ಈ ಮೂರ್ಖರು ಹಾಗೆ ಮಾಡಿದರು. ಆದರೂ ಕಾಲ ಮಿಂಚಿಲ್ಲ. ಭಗವದ್ಗೀತೆಯ ಯಥಾರೂಪ ಇದೆ. ಇದು ವಿಶ್ವದಲ್ಲಿ ನೆಮ್ಮದಿಗೆ ಖಂಡಿತವಾಗಿಯೂ ಸಹಾಯವನ್ನು ಮಾಡ್ತದೆ. ಇದೊಂದು ರೀತಿಯಲ್ಲಿ ಶಾಂತಿ ಸೂತ್ರ. ಆನಂದಮಯ ಜೀವನವನ್ನು ಜರುಗಿಸೋದಕ್ಕೆ, ನಿರ್ವಿಘ್ನವಾಗಿ ಎಲ್ಲರೊಂದು ಪ್ರೇಮದ ಜೀವನವನ್ನು ನಡೆಸೋದಕ್ಕೆ ದಿವ್ಯ ಗ್ರಂಥ ಈ ಭಗವದ್ಗೀತೆ. ಇಂತಹ ಭಗವದ್ಗೀತೆಯನ್ನು ಇಂದು ನಾವು ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕಾಗಿದೆ. ಯಾರು ಈ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ನಡೆಸ್ತಾರೋ ಪರಮಾತ್ಮನಲ್ಲಿ ಅವರು ಐಕ್ಯರಾಗ್ತಾರೆ. ಅಂದರೆ ಪರಮಾತ್ಮನೊಂದಿಗೆ ಅನನ್ಯ ಭಕ್ತಿ ಭಾವದಿಂದ ಜೀವನವನ್ನು ನಡೆಸ್ತಾರೆ. ಕಷ್ಟವನ್ನು ಎದುರಿಸುವಂತಹ ಶಕ್ತಿಯನ್ನು ಆ ಭಗವಂತನೇ ಆ ಭಕ್ತನಿಗೆ ಕರುಣಿಸ್ತಾನೆ ಅನ್ನುವಂಥದ್ದು ಈ ಭಗವದ್ಗೀತೆಯ ಸಾರವಾಗಿದೆ. ಈ ಭಗವದ್ಗೀತೆಯನ್ನು ತಾವುಗಳು ಓದದೇ ಇದ್ದರೆ ತಪ್ಪದೆ ನಿತ್ಯ ಒಂದು ಶ್ಲೋಕವನ್ನಾದರೂ ಓದುವುದನ್ನು ಹವ್ಯಾಸವಾಗಿಟ್ಕೊಳ್ಳಿ ಬಂಧುಗಳೇ. ಶ್ರೀಕೃಷ್ಣ ಪರಮಾತ್ಮನು ಸರ್ವರಿಗೂ ಆನಂದವನ್ನುಂಟು ಮಾಡಲಿ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಲೋಕಾಂ ಸುಖಿನೋ ಭವಂತು.